ತುಮಕೂರು ಜಿಲ್ಲೆಯ ಬೆಳ್ಳಾವೆಯನ್ನು ನೆಲೆಯಾಗಿಸಿಕೊಂಡಿರುವ ಗ್ರಾಮೀಣ ಕ್ರಿಯಾತ್ಮಕ ರಂಗತಂಡ ಗ್ರಾಮೀಣ ಕಲೆಯ ಉಳಿವಿನೊಂದಿಗೆ ಹೊಸ ಪ್ರಯೋಗ ಪ್ರದರ್ಶನಗಳ ಅನ್ವೇಷಣೆಯಲ್ಲಿ ಇಂದಿನ ಯುವ ಸಮುದಾಯಕ್ಕೆ ರಂಗಭೂಮಿಯ ಮಹತ್ವವನ್ನು ಮನವರಿಕೆ ಮಾಡುತ್ತಾ ಕಾರ್ಯನಿರ್ವಹಿಸುತ್ತಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಅದರಂತೆ ಗ್ರಾಮೀಣ ಪ್ರದೇಶದ ಸಮಾನ ವಯಸ್ಕರನ್ನು ಒಗ್ಗೂಡಿಸಿಕೊಂಡು ಮುನ್ನಡೆಯುತ್ತಿರುವ ಯುವರಂಗ ಗೆಳೆಯರ ಆಸಕ್ತಿಯಿಂದ ರಾಜ್ಯದ ಅನೇಕ ಕಡೆ ನಾಟಕ ಪ್ರಯೋಗಗಳನ್ನು ಪ್ರದರ್ಶಿಸಿಕೊಂಡು ಮುನ್ನಡೆಯುತ್ತಿರುವ ಜಿಲ್ಲೆಯ ಹೆಸರಾಂತ ಸಂಸ್ಥೆಯಾಗಿದೆ. ಸುಯೋಧನ ರಂಗಪ್ರಯೋಗ ಕಾರ್ಯಕ್ರಮದಲ್ಲಿ Shri Krishna S, doctor BC Shaila Nagaraj, doctor Pavan Gangadhar ಸೇರಿದಂತೆ ಹಲವು ಅತಿಥಿ ಗಣ್ಯರು ಭಾಗಿಯಾಗಿದ್ದರು.
ಜಗತ್ತಿನ ಅಥವಾ ನಮ್ಮ ನಾಡಿನ ಅಥವಾ ಯಾವುದೇ ಭಾಷೆಯ ನಾಟಕಗಳು ಒಂದಷ್ಟು ಪ್ರಭಾವಿಸ್ತವೆ, ಜನರನ್ನ ಪ್ರಭಾವಿಸ್ತವೆ, ಸಿದ್ಧಾಂತಗಳನ್ನ ಪ್ರಭಾವಿಸ್ತವೆ, ಹಾಗೆಯೇ ಒಂದಷ್ಟು ಜ್ಞಾನದ ಶಿಸ್ತುಗಳನ್ನ ಹುಟ್ಟಾಕ್ತವೆ. ಉದಾಹರಣೆಗೆ ಹೇಳಬೇಕಾದ್ರೆ ನಾನು ಸಾಹಿತ್ಯದ ವಿದ್ಯಾರ್ಥಿಯಾಗಿ ಗ್ರೀಕ್ ನಾಟಕಕಾರ ಸೊಫೋಕ್ಲಸ್ ಬರೆದಿರ್ತಕ್ಕಂಥ ಈಡಿಪಸ್ ರೆಕ್ಸ್ ಅನ್ನುವಂಥ ನಾಟಕ, ಅದರ ನಾಟಕದ ಅಥವಾ ಕಥಾ ಹಂದ್ರನೇ ಮಗ ತಂದೆಯನ್ನು ಕೊಂದು ತಾಯಿಯನ್ನು ಮದುವೆ ಆಗುವಂಥದ್ದು. ಸೊ ಈ ಉದಾಹರಣೆ ಇಟ್ಕೊಂಡು ಸಿಗ್ಮಂಡ್ ಫ್ರಾಯ್ಡ್ ಸೈಕೋ ಅನಾಲಿಸಿಸ್ ಅಥವಾ ಸೈಕಾಲಜಿ ಅನ್ನುವಂಥ ಜ್ಞಾನ ಶಿಸ್ತನ್ನು ಹುಟ್ಟುಹಾಕೋದ್ರ ಜೊತೆಗೆ ಹೆಚ್ಚು ನಾವೇನು ಮಕ್ಕಳು, ಗಂಡು ಮಕ್ಕಳಿದ್ದೀವಿ, ಹೆಚ್ಚು ತಾಯಿಯನ್ನು ಇಷ್ಟಪಡ್ತೀವಿ, ಪ್ರೀತಿಸ್ತೀವಿ ಹೆಚ್ಚೆಚ್ಚಾಗಿ ಕಂಪೇರ್ ಟು ತಂದೆ. ತಂದೆಯನ್ನ ಹೆಣ್ಮಕ್ಕಳು ಜಾಸ್ತಿ ಇಷ್ಟಪಡ್ತೀವಿ, ಪ್ರೀತಿಸ್ತೀವಿ, ಹಚ್ಕೋತೀವಿ. ಸೊ ಇದಕ್ಕೆ ಈ ಸಿಗ್ಮಂಡ್ ಫ್ರಾಯ್ಡ್ ಸೋಫೋಕ್ಲಸ್ನ ಈಡಿಪಸ್ ರೆಕ್ಸ್ ನಾಟಕವನ್ನು ಇಟ್ಕೊಂಡು ಅದಕ್ಕೊಂದು ಈಡಿಪಸ್ ಕಾಂಪ್ಲೆಕ್ಸ್ ಅಂತ ಹೇಳಿ ಒಂದು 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 ಜ್ಞಾನ ಶಿಸ್ತನ್ನು ಅಥವಾ ಅಧ್ಯಯನ ಶಿಸ್ತನ್ನು ಅದಕ್ಕೂ ಸೈಕೋ ಅನಾಲಿಸಿಸ್ಗೆ ಒಂದು ಹೆಸರನ್ನು ಕೊಡ್ತಾನೆ. ಸೊ ಹೀಗೆ ಯಾವುದೇ ನಾಟಕ ಇರ್ಬೋದು ಅಥವಾ ಈ ಥರದೊಂದು ಏನು ನಾಟಕಗಳು, ಜಗತ್ತಿನ ಬೇರೆ ಬೇರೆ ಭಾಷೆಯ ನಾಟಕಗಳು ನಮ್ಮ ಏನು ಜ್ಞಾನ ಶಿಸ್ತುಗಳಿಗೆ ಒಂದಷ್ಟು ಮಾದರಿಯನ್ನು ಹಾಕಿಕೊಟ್ಟಿದ್ದಾವೆ, ಒಂದು ಪ್ರಭಾವಿಸಿದ್ದಾವೆ ಅಂತ ಹೇಳಿ ನಾನೊಂದು ಈ ಮಾತನ್ನು ಮುಗಿಸಿ ನನ್ನ ಮಾತು.
ಸೇಡು ಸೇಡು ಮುಂದು ಸುಟ್ಟು ಸುಣ್ಣವಾಗಿ ಧುಮುಗುಡುತ್ತಿದ್ದ ಈ ಗಾಂಧಾರ ವಂಶೋದ್ಭವ ಶಕುನಿ ಶಕ್ತಿಗುಂದಿದನೆ. ಇಲ್ಲ, ರಾಗದ್ವೇಷಗಳಿಗೆ ಪಕ್ಕಾಗಿ ತನ್ನ ಬದುಕಿನ ಪಾವಿತ್ರ್ಯವನ್ನೇ ಮರೆತನೆ. ಈ ಶಕುನಿ ಪಂಥ ಬಿಡುವುದು, ಪಥ ತೊರೆಯುವುದು ಒಂದೇ ಬಾರಿ. ಹಾಗೇನಾದರೂ ನಾನು ನನ್ನ ಪ್ರತಿಜ್ಞೆಯನ್ನು ಮರೆತದ್ದೇ ಆದರೆ ಶೀಲವತಿಯಾದಂತೆ, ವೇಶ್ಯೆ ದುರತಿಯಾದಂತೆ, ಚಂಡ ಗಂಡನಾದಂತೆ ಸರಿ.